ಸರಿಯಾದ ರೀತಿಯಲ್ಲಿ ಸ ನಾವು ಸದ್ಬಳಕೆ ಮಾಡ್ಕೋ ಮಾಡ್ಕೋಬೇಕು.
ಅದರಲ್ಲಿ ಈ ಮಳೆ ಆಶ್ರಿತ ಪ್ರದೇಶಗಳು ಅಥವಾ ಈ ಖುಷ್ಕಿ ಭೂಮಿ ಅಂತ ನಾವೇನು ಕರಿತೀವಿ, ಅಂಥ ಪ್ರದೇಶಗಳಲ್ಲಿ ಈ ಮಳೆ ನೀರು ಕೊಯ್ಲು ಮಾಡೋದು ಸಾಕಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ. ಅದರಲ್ಲಿ ಖುಷ್ಕಿ ಭೂಮಿಯಲ್ಲಿ ರೈತರ ಜಮೀನಿನಲ್ಲಿ ಮಳೆ ನೀರನ್ನು ಕೊಯ್ಲು ಮಾಡೋದಾದರೆ ಯಾವೆಲ್ಲ ವಿಧಾನಗಳಿದೆ,
ಈಗ ಅಲ್ಲಿ ಅಲ್ಲಿ ರೈತರು ಎರಡು ರೀತಿಯಲ್ಲಿ ಮಳೆ ನೀರು ಕೊಯ್ಲು ಮಾಡ್ಬೋದು. ಅಂದರೆ ಇನ್ಸಿಟು ಕನ್ಸರ್ವೇಷನ್, ಅಂದರೆ ಬಿದ್ದಂತಹ ಪ್ರದೇಶದಲ್ಲೇ ನೀರನ್ನ ಇಂಗಿಸ್ತಕ್ಕಂಥದ್ದು. ಅದರಲ್ಲಿ ಹಲವಾರು ವಿಧಾನಗಳಿವೆ.
ಯಾವೆಲ್ಲ ಕ್ರಮಗಳನ್ನು, ಬೇಸಾಯ ಕ್ರಮಗಳ ಯಾವೆಲ್ಲ ಮೂಲಕ ಮಾಡಬಹುದು,
ಈಗ ಮೊದಲನೇದಾಗಿ ಈಗ ಮಾಗಿ ಉಳುಮೆ ಮಾಡ್ತಕ್ಕಂಥದ್ದು.
ಹ್ಞೂ ಹ್ಞೂ
ಬೆಳೆ ಕಟಾವಾದ ನಂತರ ಮಾಗಿ ಉಳುಮೆ ಮಾಡೋದ್ರಿಂದ ಏನು ಅಲ್ಲಿ ಉಳ್ತಕ್ಕಂಥ ತ್ಯಾಜ್ಯ, ಕೃಷಿ ತ್ಯಾಜ್ಯ ವಸ್ತುಗಳು ಭೂಮಿಯಲ್ಲಿ ಸೇರ್ ಸೇರುತ್ತೆ. ಅದು ಸಹ ಮುಂದೆ ಕೊಳೆತು ಅದು ಗೊಬ್ಬರವಾಗಿ ಅದು ಭೂಮಿಯ ಫಲವತ್ತತೆ ಜಾಸ್ತಿ ಆಗುತ್ತೆ. ಅದಕ್ಕೆಲ್ಲದಕ್ಕಿಂತ ಮುಖ್ಯವಾಗಿ ನೆಕ್ಸ್ಟ್ ಮುಂದಿನ ಮಳೆ ಬರ್ತಕ್ಕಂಥ ಬಂದಾಗ ಹೆಚ್ಚು ಹೆಚ್ಚು ನೀರು ಇಂಗಲು ಅನುಕೂಲ ಆಗುತ್ತೆ. ಹೆಚ್ಚು ಹೆಚ್ಚು ನೀರು ಇಂಗಿ ಅದು ಅಂತರ್ಜಲ ಸೇರುತ್ತೆ. ಅಷ್ಟೇ ಅಲ್ಲದೆ ಈ ಕೀಟ ಕೀಟಗಳು ಮುಂದಿನ ಸಂತತಿಗೆ ಮೊಟ್ಟೆಗಳನ್ನು ಇಟ್ಟು ಇಟ್ಟಿರ್ತ ಇಟ್ಟಿರ್ತವೆ.
ಹ್ಞೂ ಹ್ಞೂ
ಆ ನಾವೇನು ಮಾಗಿ ಉಳುಮೆ ಮಾಡಿದಾಗ ಏನಾಗುತ್ತಂತಂದರೆ ಆ ಮೊಟ್ಟೆಗಳು ಮೇಲೆ ಬಂದು ಆ ಸೂರ್ಯನ ಶಾಖಕ್ಕೆ ಸತ್ತು ಮುಂದಿನ ಏನು ಬೆ
ಬೆಳೆಗೆ ಅದರ ಕೀಟ ಬಾಧೆ ಹತೋಟಿ ನಾವು ತಪ್ಪಿಸಬಹುದು, ಹತೋಟಿ ಮಾಡಬಹುದು.
ತಪ್ಪಿಸ್ಬೋದು, ಮಾಡ್ಬೋದು.
ಹ್ಞೂ ಹ್ಞೂ
ಆಮೇಲೆ ನಾವು ಯಾವುದೇ ಒಂದು ಬೆಳೆಗಳನ್ನ ಇಡಬೇಕಾದ್ರೆ ಇಳಿಜಾರಿಗೆ ಅಡ್ಲಾಗಿ ಇಡಬೇಕು.
ಹ್ಞೂ ಹ್ಞೂ
ಇಳಿಜಾರಿಗೆ ಅಡ್ಲಾಗಿ ಇಡೋದ್ರಿಂದ ಏನಂತಂದರೆ ಒಂದು ಇದಿದೆ, ಏನು ಓಡುವ ನೀರನ್ನ ನಡೆಯುವಂತೆ ಮಾಡ್ತಕ್ಕಂಥದ್ದು, ನಡೆಯುವ ನೀರನ್ನ ಕುಂಟುವಂತೆ ಮಾಡ್ತಕ್ಕಂಥದ್ದು, ಕುಂಟುವ ನೀರನ್ನ ಇಂಗುವಂತೆ ಮಾಡ್ತಕ್ಕಂಥದ್ದು ಆಗಬೇಕಾಗಿದೆ.
ಹ್ಞೂ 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 ಇದು ಆಗಬೇಕಾಗಿದ್ದು. ಹ್ಞೂ ಹ್ಞೂ
ಈ ಈಗ ಇಳಿಜಾರಿಗೆ ಅಡ್ಲಾಗಿ ನಾವು ಬೆಳೆಗಳನ್ನ ಇಟ್ ಇಟ್ಟರೆ ಇವು ನೀ ಏನು ಗಿಡಗಳು ಆ ನೀರನ್ನ ತಡಿತವೆ, ತಡೆದು ಹೆಚ್ಚು ಹೆಚ್ಚು ವೇಗವನ್ನು ಕಮ್ಮಿ ಮಾಡ್ತವೆ, ಹೆಚ್ಚು ಹೆಚ್ಚು ನೀರು ಇಂಗಲು ಅನುಕೂಲ ಆಗುತ್ತೆ,
ನೀರಿನ ವೇಗವನ್ನು ಕಡಿಮೆ ಮಾಡ್ತವೆ. ಹ್ಞೂ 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 ನೀರಿನ ವೇಗ ಕಡಿಮೆ ಆದಂತೆ ಬಹುಶಃ ಮಣ್ಣಿನ ಸವಕಳಿ ಕೂಡ ನಾವು ಕಡಿಮೆ ಕಡಿಮೆ ಮಾಡ್ಬೋದು.
ಮಣ್ಣಿನ ಸವಕಳಿ ಕಮ್ಮಿ ಆಗುತ್ತೆ, ಹೆಚ್ಚು ಹೆಚ್ಚು ನೀರು ಇಂಗುತ್ತೆ, ಹೆಚ್ಚು ಹೆಚ್ಚು ತೇವಾಂಶ ಜಾಸ್ತಿ ದಿವಸ ಇರುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ಅಷ್ಟೇ ಅಲ್ಲದೆ ಈಗ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಿ ಈ ಮಲ್ಚಿಂಗು, ಅಂದರೆ ಕೃಷಿ ತ್ಯಾಜ್ಯ ವಸ್ತುಗಳು ಏನು ನಮ್ಮ ಭೂಮಿಯಲ್ಲೇ ಬಂದಿರ್ತಾವೋ ಅದನ್ನು ಆ ಒಂದು ಸಾಲುಗಳ ಮಧ್ಯೆ ನಾವು ಮಲ್ಚಿಂಗ್ ಮಾಡಿದ್ರ ಮಾಡೋದ್ರಿಂದ ಏನಾಗುತ್ತಂದರೆ ಈ ಮಳೆಯ ಹನಿಗಳು ಭೂಮಿಗೆ ಡೈರೆಕ್ಟಾಗಿ ಒಡೆದು ಅದರ ಮಣ್ಣನ್ನ ಕಿತ್ ಮೇಲಿನ ಪದರನ ಕಿತ್ಕೊಂಡು ಕಿತ್ ಕಿತ್ಕೊಂಡು ಕಿತ್ಕೊಳ್ಳುತ್ತೆ, ಅದನ್ನು ತಡೆಯುತ್ತೆ ತಡೆಯುತ್ತೆ.
ಆ ಕಣಗಳು ಹ್ಞೂ ಹ್ಞೂ ಆ ಕಣಗಳು ಚದರಿ ಹೋಗದಾಗೆ ರಕ್ಷಣೆ ಕೊಡ್ಬೋದು.
ಅಷ್ಟೇ ಅಲ್ಲದೆ ಹೆಚ್ಚು ಹೆಚ್ಚು ನೀರು ಭೂಮಿಗೆ ಇಂಗಲು ಅನುಕೂಲ ಮಾಡುತ್ತೆ. ಆಮೇಲೆ ಅಷ್ಟೇ ಅಲ್ಲದೆ ಅಲ್ಲಿ ಸೂಕ್ಷ್ಮಾಣು ಜೀವಗಳ ಕ್ರಿಯೆ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಈವನ್ ಚಳಿಗಾಲದಲ್ಲಿ ಭೂಮಿನ ಬೆಚ್ಚಗಿರುತ್ತೆ ಇಡುತ್ತೆ, ಅದೇ ಬೇಸಿಗೆ ಕಾಲದಲ್ಲಿ ಮಣ್ಣನ್ನು ತನುವಾಗಿಡುತ್ತೆ.
ಹ್ಞೂ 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 ಹ್ಞೂ
ಆವಾಗ ಈ ಸೂಕ್ಷ್ಮ ಜೀವಾಣುಗಳ ಕ್ರಿಯೆ ಏನಿರುತ್ತೋ ಅದು ಕುಂಠಿತ ಆಗಲ್ಲ.
ಅಂದರೆ ಈ ಮಲ್ಚಿಂಗ್ ಹ್ಞೂ ಹ್ಞೂ
ಅದಕ್ಕೆ ಅದಕ್ಕಾಗಿ ಆ ಮಲ್ಚಿಂಗ್ ಮಾಡೋದ್ರಿಂದ ಏನಾಗುತ್ತಂದರೆ ಅದು ಗಿಡ ಮರಗಳು ಯಾವುದೇ ಆಗಲಿ ಹುಲಸಾಗಿ ಬೆಳೀತಾ ಇರ್ತವೆ. ಚಳಿಗಾಲ ಅಂತಂದು ಕುಗ್ಗಲ್ಲ, ಮಳೆಗಾಲ ಅಂತ ಜಾಸ್ತಿ ಬೇಗ ಬೆಳೆಯಲ್ಲ. ಆ ಥರ ಒಂದೇ ಸಮನಾಗಿ ಬೆಳೆಯೋದ್ರಿಂದ ಒಳ್ಳೆ ಅನುಕೂಲ ಆಗುತ್ತೆ. ಆಮೇಲೆ ನಾವು ಇಳಿಜಾರುಗಡ್ಲಾಗಿ ಬದುಗಳು ನಿರ್ಮಾಣ ಮಾಡ್ತಕ್ಕಂಥದ್ದು, ಇಳಿಜಾರುಗಡ್ಲಾಗಿ ಎಲ್ಲೆಲ್ಲಿ ಸಾಧ್ಯತೆ ಅಲ್ಲ ಟ್ರೆಂಚ್ಗಳು ಹೊಡಿತಕ್ಕಂಥದ್ದು, ಇವೆಲ್ಲವೂ ಆಮೇಲೆ ಅಷ್ಟೇ ಅಲ್ಲ, ಆಮೇಲೆ ಈಗ ನಮ್ಮ ಈ ಒಂದು ನಮ್ಮ ಪ್ರದೇಶದಲ್ಲಿ ಈಗ ಮುಂಗಾರಿನಲ್ಲಿ ಮಳೆ ಬರುತ್ತೆ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ.
ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ನಾವು ಹಸಿರೆಲೆ ಬೆಳೆಗಳನ್ನ
ಹ್ಞೂ ಹ್ಞೂ
ಹಸಿರು ಬೆಳೆಗಳನ್ನ ಹಾಕೋದ್ರಿಂದ ಏನಾಗುತ್ತಂದರೆ ಬೆಳೆ ಪರಿವರ್ತನೆ ಮಾಡ್ದಂಗೆ ಆಗುತ್ತೆ. ಜೊತೆಗೆ ಅಷ್ಟೊಂದೆಲ್ಲ ಆ ಬೆಳೆ ಮಳೆ ಬರುತ್ತಲ್ಲ, ಈಗ ನಮಗೆ ಏಪ್ರಿಲ್ ಮೇ ಮೇ ತಿಂಗಳಲ್ಲಿ ಒಳ್ಳೆ ಮಳೆ ಬರುತ್ತೆ, ಈ ವರ್ಷನೂ ಒಳ್ಳೆ ಮಳೆ ಬರ್ತಾ ಇದೆ, ಮುನ್ಸೂಚನೆ ಮಳೆ ಬರ್ತಾ ಇದೆ.
ಒಂದು ಮುನ್ಸೂಚನೆ ಇದೆ, ಒಳ್ಳೆ ಮಳೆ ಬರೋ ಮುನ್ಸೂಚನೆ.
ಈ ಏಪ್ರಿಲ್ ತಿಂಗಳಲ್ಲಿ ಅಲ್ಲಿ ಮೇ ತಿಂಗಳಲ್ಲಿ ಯಾವಾಗಲೂ ಮ್ಯಾಕ್ಸಿಮಮ್ ಇರುತ್ತೆ ಪೀಕು.
ಹ್ಞೂ ಹ್ಞೂ
ಅದು ಬಿಟ್ಟರೆ ನೆಕ್ಸ್ಟ್ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಇರುತ್ತೆ ನಮ್ಮ ಒಂದು ಪ್ರದೇಶದಲ್ಲಿ. ಆ ನೀರು ಆ ನೀರು ಆ ಮಳೆ ನೀರು ಏನು ಆ ಹನಿಗಳು ವೇಗವಾಗಿ ಭೂಮಿಗೆ ತಲುಪ ತಲುಪೋದ್ರ ಬದಲಿಗೆ ಆ ಒಂದು ಹಸಿರಲೆ ಬೆಳೆಗಳ ಮೇಲೆ ಬಿದ್ದು ನಿಧಾನವಾಗಿ ಅದು ಕೆಳಗೆ ಭೂಮಿಗೆ ತಲುಪಿ ಹೆಚ್ಚು ಹೆಚ್ಚು ನೀರು ಹಿಂಗೆ ಅನುಕೂಲ ಆಗುತ್ತೆ.
ಇಂಗುತ್ತೆ ಇಂಗುತ್ತೆ
ಅಷ್ಟೇ ಅಲ್ಲಿ ನೀರು ಹಿಂಗಿದ್ದಲ್ಲದೆ ನೆಕ್ಸ್ಟು ಈಗ ಹಸಿರು ಬೆಳೆಗಳನ್ನ ಬೆಳೀತಾರೆ. ಅದು ನಲವತ್ತೈದು ದಿವಸ ಆದಮೇಲೆ ಭೂಮಿಗೆ ಅದನ್ನು ರೋಟೋವೇಟ್ರ್ ಮೂಲಕ ಹೊಡೆದು ಅದು ಭೂಮಿಗೆ ಸೇರಿಸೋದ್ರಿಂದ ಭೂಮಿಯ ಫಲವತ್ತತೆ ಜಾಸ್ತಿ ಆಗುತ್ತೆ, ಮಣ್ಣು ಮಣ್ಣಿನ ಆರೋಗ್ಯನೂ ಹೆಚ್ಚುತ್ತೆ,
ಮಣ್ಣಿಗೆ ಸೇರಿಸ್ಬೇಕಾಗುತ್ತೆ. ಮತ್ತು ಮಣ್ಣಿನ ಒಂದು ತೇವಾಂಶ ಹಿಡಿದುಕೊಳ್ತಕ್ಕಂಥ ಪ್ರಮಾಣ ಕೂಡ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಸೊ ಈ ಎಲ್ಲ ಕ್ರಮಗಳನ್ನು ಅನುಸರಿಸುವ ಮೂಲಕ
ಹಾಂ, ಹೆಚ್ಚು ಹೆಚ್ಚು ತೇವಾಂಶ ನೀರನ್ನ ನಾವಲ್ಲಿ ಸಂರಕ್ಷಣೆ ಮಾಡ್ಬೋದು.
ನಾವು ಕೃಷಿ ಭೂಮಿಯಲ್ಲೇ ನಾವು ಅದನ್ನು ಮಳೆ ನೀರು ಕೊಯ್ಲು ಮಾಡಬಹುದು.
ಆಮೇಲೆ ನಾವು ಏನು ಹೇಳ್ತೀವಿ ಅಂದರೆ ಈ ನಲವತ್ತರಿಂದ ಐವತ್ತು ಮೀಟ್ರ್ ಅಂತರದಲ್ಲಿ ಬದುಗಳು ನಿರ್ಮಾಣ ಮಾಡಿ ಅಂತ ಹೇಳ್ತೀವಿ ಇಳಿಜಾರುಗಟ್ಟಲಾಗಿ.
ಹ್ಞೂ ಹ್ಞೂ
ಅವೆರಡೂ ಬದುಗಳ ಮಧ್ಯೆ ಹುಲ್ಲಿನ ಒಂದು ಬದು ನಿರ್ಮಾಣ ಮಾಡಿ, ಲೈವ್ ಬಂಡ್ ಅಂತ ಕರಿತೀವಿ.
ಅಂದರೆ ಈ ಬದುಗಳನ್ನು ಸದೃಢಗೊಳಿಸೋದು.
ಹುಲ್ ಅಲ್ಲಲ್ಲ, ಎರಡು ಬದ್ ಬದುಗಳ ಮಧ್ಯೆ ಒಂದು ಹುಲ್ಲಿನ ಬದ,
ಹಾಂ ಹ್ಞೂ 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 ಹಾಂ ಅಂದರೆ ಈ ನಲ್ವತ್ತರಿಂದ ಐವತ್ತು ಮೀಟರ್ಗಳ ಅಂತರದಲ್ಲಿ ಕೊಡ್ತಕ್ಕಂಥ ಬದುಗಳ ನಡುವಿನಲ್ಲಿ ಇನ್ನೊಂದು ಬದು.
ಲೈವ್ ಬಂಡ್ ಅಂತ ಕರಿತೀವಿ, ಇನ್ನೊಂದು ಬದು.
ಹ್ಞೂ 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 ಹ್ಞೂ
ಅವಾಗ ಏನಾಗುತ್ತಂದರೆ ಆ ನೀರು ಹರಿದೋಗೋದನ್ನ ಅದು ಆ ಒಂದು ತಡಿತೈತೆ, ತಡೆದು ಅಲ್ಲಿ ಇಂಗ್ಸಕ್ಕೂ ಅನುಕೂಲ ಮಾಡುತ್ತೆ, ಅದು ಅನುಕೂಲ ಮಾಡುತ್ತೆ.
ಅದು ಅನುಕೂಲ ಆಗುತ್ತೆ
ಆಮೇಲೆ ಆ ಹುಲ್ಲಿದೆಯಲ್ಲ, ಆ ಒಂದು ರೈತನಿಗೆ ಆ ಒಂದು ಹುಲ್ಲು ದನ ದನಕರುಗಳಿಗೆ ಮೇವೂ ಆಗುತ್ತೆ, ಆ ನೀರು ನೀರನ್ನು ತಡೆಯುತ್ತೆ, ಆ ನೀರು ಜೊತೆಗೆ ಮಣ್ಣನ್ನು ತಡೆಯುತ್ತೆ, ಮಣ್ಣಿನ ಸವಕಳಿನ.
ಪಶುಗಳಿಗೆ. ಒಂದು ರೀತಿ ಸಮಗ್ರವಾಗಿ ಒಂದು ರೀತಿ ಸಮಗ್ರವಾಗಿ ಆಲೋಚನೆ ಮಾಡಬೇಕಾಗುತ್ತೆ.
ಹೌದು.
ಹ್ಞೂ ಇನ್ನು.